ನಮ್ಮ ಕಾನೂನು ಪ್ರಕೋಷ್ಠ ಸಾಕಷ್ಟು ಕೆಲಸಗಳನ್ನು ಚುನಾವಣೆಗೆ ಮಾಡ್ತಾ ಈ ದೇಶದ ಅಭಿವೃದ್ಧಿ ಕೆಲಸಗಳನ್ನು ವಕೀಲರುಗಳಿಗೆ ತಿಳಿಸ್ತಾ ಇದೆ. ಈ ದೇಶದಲ್ಲಿ ಆಗಿರ್ತಕ್ಕಂಥ ರೈಲ್ವೇಸ್ ಇರ್ಬೋದು, ಈ ದೇಶದಲ್ಲಿ ಆಗಿರ್ತಕ್ಕಂಥ ವಿಮಾನ ನಿಲ್ದಾಣಗಳ ಬಗ್ಗೆ ಇರ್ಬೋದು, ಈ ದೇಶದಲ್ಲಿ ಆಗಿರ್ತಕ್ಕಂಥ ರೈತರಿಗೆ ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳಿರ್ಬೋದು, ಈ ಥರ ಅನೇಕ ಹತ್ತಾರು ಅಭಿವೃದ್ಧಿ ಕಾರ್ಯಗಳನ್ನು ನಾವೀಗಾಗಲೇ ಕೊಟ್ಟಿದ್ದೇವೆ ಬಂಧುಗಳೇ. ಈ ಇಡೀ ರಾಜ್ಯದಲ್ಲಿ ಇವತ್ತು ಏನು ಕೇಂದ್ರದಿಂದ ಕೊಡ್ತಕ್ಕಂಥ ಅಕ್ಕಿಯನ್ನು ಅವರ ಚಿತ್ರವನ್ನು ಹಾಕಿಕೊಂಡು ಕೊಡ್ತಕ್ಕಂಥ ಅಕ್ಕಿ ರಾಜ್ಯದಿಂದ ಕೊಡ್ತೀವಿ ಎಂಬತಕ್ಕಂಥ ಬಿಂಬಿಸ್ತಕ್ಕಂಥ ಕೆಲಸ ಇರ್ಬೋದು. ಈ ಥರ ಸುಳ್ಳು ಭರವಸೆಗಳನ್ನು ರಾಜ್ಯ ಸರ್ಕಾರ ಕೊಟ್ಟು ಜನಗಳನ್ನು ಮರಳು ಮಾಡಲಿಕ್ಕೆ ಹೊರಟಿದೆ. ಈಗಾಗಲೇ 2023ರ ಅಸೆಂಬ್ಲಿ ಚುನಾವಣೆಯಲ್ಲಿ ಜನಗಳನ್ನು ಮರಳು ಮಾಡಿ ಆಗಿದೆ. ಈಗ ಮತ್ತೆ ಲೋಕಸಭೆಗೆ ಮರಳು ಮಾಡಲಿಕ್ಕೆ ಹೊರಡ್ತಾ ಇದ್ದಾರೆ. ಅದ್ಯಾವುದು ರಾಜ್ಯದಲ್ಲಿ ನಡೆಯೋದಿಲ್ಲ. ಇವತ್ತು ನರೇಂದ್ರ ಮೋದಿ ಅಂತ ನಾಯಕತ್ವವನ್ನು ಜನ ಒಪ್ಪಿದ್ದಾರೆ. ಮುಂದೆ ಸದೃಢವಾದ ಒಂದು ಭಾರತದಲ್ಲಿ ನರೇಂದ್ರ ಮೋದಿ ನೇತೃತ್ವ ಸರ್ಕಾರ ಬರ್ತಕ್ಕಂಥ ಎಲ್ಲ ಭರವಸೆಗಳು ಇಡೀ ದೇಶದಲ್ಲಿ ಕಾಣ್ತಾ ಇದೆ.
ಭಾಗವಾಗಿ ನಾವು ಬಿಜೆಪಿ ಕಾನೂನು ಘಟಕ ಮತ್ತು ಜೆಡಿಎಸ್ ಕಾನೂನು ಘಟಕ ರಾಜ್ಯಾದ್ಯಂತ ಈ ಚುನಾವಣೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ವಕೀಲ ಸಮುದಾಯವನ್ನು ಚುನಾವಣೆಯಲ್ಲಿ ತೊಡಗಿಸ್ಕೋಬೇಕು. ವಕೀಲರಿಗೆ ಸಮಾಜದ ಬಗ್ಗೆ, ಸದೃಢ ಸರ್ಕಾರದ ಬಗ್ಗೆ ತಮ್ಮದೇ ಆದಂಥ ಚುನಾವಣೆಯಲ್ಲಿ ಕಾಂಟ್ರಿಬ್ಯೂಟ್ ಮಾಡಬೇಕು. ಈ ಬಾರಿ ಮೂರನೇ ಬಾರಿಗೆ ನರೇಂದ್ರ ಮೋದಿಯವರು ಈ ರಾಷ್ಟ್ರದ ಪ್ರಧಾನಮಂತ್ರಿ ಆಗಬೇಕು, ದೇಶ ಏನು ಅಭಿವೃದ್ಧಿ ಪಥದತ್ತ ಹೋಗ್ತಾ ಇದೆ ಅದು ಮುಂದುವರಿಬೇಕು ಅನ್ನುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. 14 ಕ್ಷೇತ್ರಗಳ ಚುನಾವಣೆ ಮುಗಿದಿದೆ. ನಾವು ಅಲ್ಲೆಲ್ಲ ವಕೀಲರನ್ನು ಸನ್ಮಾನ್ಯ ಸುರೇಶ್ ಕುಮಾರ್ ನೇತೃತ್ವದಲ್ಲಿ ಭಾಗಿಯಾಗಿ ವಕೀಲರ ಮುಖಾಂತರ, ವಕೀಲರು ತಮ್ಮ ಕಕ್ಷಿದಾರರು, ನೂರಾರು ಕಕ್ಷಿದಾರರು ಇರ್ತಾರೆ. ವಕೀಲರಿಗೆ ಅವ್ರದ್ದೇ ಆದಂಥ ಗೌರವ ಘನತೆ ಇರುತ್ತೆ. ವಕೀಲರನ್ನು ನಂಬುವಂಥ ಜನ ಇರ್ತಾರೆ. ಅವ್ರನ್ನೆಲ್ಲ ಮನವೊಲಿಸಿ NDA ಕೂಟಕ್ಕೆ ಬೆಂಬಲ ನೀಡಬೇಕು ಅಂತೇಳಿ ಮನವಿ ಮಾಡ್ತಾ ಇದ್ದೀವಿ. ಏನು ವಕೀಲರಿಗೆ ವಿಶೇಷವಾಗಿ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರಿದ್ದಾಗ ಹೆಲ್ತ್ ಇನ್ಶೂರೆನ್ಸ್ ಕೊಡಬೇಕು ಅಂತೇಳಿ 100 ಕೋಟಿ ಕಾರ್ಪಸ್ ಫಂಡನ್ನು ಇಟ್ಟಂಥದ್ದೊಂದು ಇತಿಹಾಸದಲ್ಲಿ ಏನಾದರೂ ಇದ್ದರೆ ಅದು ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ. ವಕೀಲರಿಗೆ ಅವ್ರದ್ದೇ ಆದಂಥ ಕೊಡುಗೆಯನ್ನು ನೀಡಿದ್ದಾರೆ. JDS ವಕೀಲರಿಗೆ ಸ್ಟೈಫಂಡ್ನಿಂದ ಹಿಡಿದು ಕಳೆದ 13 ತಿಂಗಳಲ್ಲಿ ಕುಮಾರಸ್ವಾಮಿಯವರು ರಾಜ್ಯದ ರೈತರ 25,000 ಕೋಟಿ ಸಾಲವನ್ನು ಮನ್ನಾ ಮಾಡಿದ ವಿಚಾರ ಇರ್ಬೋದು. ಇವೆಲ್ಲ ಇಟ್ಕೊಂಡು ನಾವು ವಕೀಲರ ಮುಖಾಂತರ ಕಕ್ಷಿದಾರರು ಮತ್ತು ಅವ್ರ ಗ್ರಾಮಗಳಲ್ಲಿ, ಅವರ ನಗರಗಳಲ್ಲಿ ಮನವೊಲಿಸುವ ಕೆಲಸವನ್ನು ಮಾಡಿ ಸದೃಢವಾಗಿ ಏನು ನರೇಂದ್ರ ಮೋದಿ ಅವರು ಪ್ರೈಮ್ ಮಿನಿಸ್ಟರ್ ಆಗಲಿಕ್ಕೆ, ವಿಶೇಷವಾಗಿ ಶಿವಮೊಗ್ಗ ಕ್ಷೇತ್ರ ಅಭಿವೃದ್ಧಿಯ ಏನು ಯಡಿಯೂರಪ್ಪರವರ ನಂತರ ರಾಘವೇಂದ್ರರವರು ಸರಳ ಸಜ್ಜನಿಕೆಗೆ ಅತಿ ಎಲ್ಲರ ಬಗ್ಗೆ ಹೊಂದುವ ಕೆಲಸ ಮಾಡುವ, ವಿಶೇಷವಾಗಿ ವಕೀಲರಿಗೆ ಪ್ರೀತಿ ವಿಶ್ವಾಸವನ್ನು ಗಳಿಸಿರುವ ರಾಘವೇಂದ್ರ ಅವ್ರನ್ನ ಬೆಂಬಲಿಸಬೇಕು. ಅತ್ಯಂತ ಹೆಚ್ಚು ಮತಗಳಿಂದ ಅವ್ರನ್ನ ಆಯ್ಕೆ ಮಾಡಿದ್ರೆ ಏನು ಮುಂದಿನ ನಾಯಕತ್ವ ಈ ರಾಜ್ಯದಲ್ಲಿ ಮೋದಿಯವರ ಮಂತ್ರಿಮಂಡಲದಲ್ಲಿ ಮಂತ್ರಿ ಆಗುವ ಅವಕಾಶ ಇರುತ್ತೆ. ಆ ಮಂತ್ರಿ ಆದರೆ ಜಿಲ್ಲೆಯ ಸರ್ವತೋಮುಖ ಅಭಿವೃದ್ಧಿಯ ಜೊತೆಗೆ ರಾಜ್ಯದ ಅಭಿವೃದ್ಧಿಗೂ ಸಹ ಆಗುತ್ತೆ. ಆ ನಿಟ್ಟಿನಲ್ಲಿ ಮತ ನೀಡಬೇಕು ಅಂತೇಳಿ ನಾವು ವಿಶೇಷವಾಗಿ ವಕೀಲರ ಮೂಲಕ ಎಲ್ಲ ರೈತ ಬಾಂಧವರು ಈ ಕ್ಷೇತ್ರದ ಮತದಾರರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀವಿ.
ಚುನಾವಣೆ ತುಂಬ ರಂಗೇರ್ತಿದೆ. ಅದರಲ್ಲಿ ಬಿಜೆಪಿಯ ಕಾರ್ಯಕರ್ತರು ತುಂಬ ಉತ್ಸಾಹದಿಂದ ಕೆಲಸ ಮಾಡ್ತಿದ್ದಾರೆ. ಮತ್ತು ನಮ್ಮ ಅಭ್ಯರ್ಥಿಯಾದಂಥ ರಾಘವೇಂದ್ರ ಅವರು ಇಲ್ಲಿ ಸಾಗರ ತಾಲೂಕಿಗೆ ಹೆಚ್ಚಿನ ಕೊಡುಗೆಯನ್ನು ಕೊಟ್ಟಿರೋದ್ರಿಂದ ಅದನ್ನು ಒಪ್ಪಿ ಇವರ ಕಾಂಗ್ರೆಸ್ನವರ ಯಾವುದೇ ಒಂದು ಗ್ಯಾರಂಟಿಗಳನ್ನು ತಿರಸ್ಕರಿಸಿ ಜನರಿಗೆ ಈಗ ಬೇಕಾದ ಜನರನ್ನು ಯಾರನ್ನೇ ಕೇಳಿದರೂ ಕೂಡ ಆ ಗ್ಯಾರಂಟಿಗಿಂತ ನಮ್ಮ ಅಭ್ಯರ್ಥಿ ಹಾಲಿ ಲೋಕಸಭಾ ಸದಸ್ಯರು ಮಾಡಿರ್ತಕ್ಕಂಥ ಕೆಲಸಗಳನ್ನೇ ಗುರುತು ಮಾಡಿಕೊಂಡು ಜನರು ಮತ್ತೆ ಹಿಂದಿನ ಇದೇ ಕಾಂಗ್ರೆಸ್ ಅಭ್ಯರ್ಥಿ ಹಿಂದೆ 10 ವರ್ಷಗಳ ಹಿಂದೆ ಇಲ್ಲಿ ಚುನಾವಣೆಗೆ ಸ್ಪರ್ಧಿಸಿದರು. ಅದು ತದನಂತರದಲ್ಲಿ ಅವರು ಸಾಗರದ ಜನತೆಗೆ, ಶಿವಮೊಗ್ಗ ಜಿಲ್ಲೆಯ ಜನತೆಗೆ ಯಾರಿಗೂ ಸಿಗಲಿಲ್ಲ. ಆದ್ದರಿಂದ ಸುಲಭವಾಗಿ ಸಿಗ್ತಕ್ಕಂಥ ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸ್ತಾರೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಸಾಗರದಲ್ಲಿ ಲೀಡ್ ಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇವೆ.
ಈ ಸದೃಢ ಸರ್ಕಾರಕ್ಕೆ, ಈ ದೇಶದ ಭವಿಷ್ಯಕ್ಕೆ 10 ವರ್ಷ ಹಿಂದೆ ನೋಡಿದ್ದೀವಿ ನೀವು ಎಂಥ ಸರ್ಕಾರಗಳು ಅನ್ನೋದು. ಈಗ ನಮ್ಮ ಅಧ್ಯಕ್ಷರು ಹೇಳಿದ್ರು, ನಮ್ಮ ಕ್ಯಾಂಡಿಡೇಟ್ ಬಗ್ಗೆ ಹೇಳಿದ್ರು, ಅಕ್ಸೆಸಬಲ್ ಇದ್ದಾರೆ, ಸಿಗ್ತಾರೆ, ಅಭಿವೃದ್ಧಿ ಪ್ರತಿಯೊಂದಕ್ಕೂ ಸ್ಪಂದಿಸ್ತಾರೆ, ಅವರ ಕೆಲಸ ಇದು ಅಂತನೂ ಒಂದು ಭಾಗ, ಮೋದಿಯವರು ಇನ್ನೊಂದು ಭಾಗ, ಒಂದೇ ಅಲ್ಲ, ಎಲ್ಲ ಸೇರಿ ಚುನಾವಣೆ. ಅದಕ್ಕೆ ಅವರು ಓಟ್ ಹಾಕಿಲ್ವಾ? ಆ ಗ್ಯಾರಂಟಿಗೆ ಓಟ್ ಹಾಕಿದ್ಕೆ ತಾನೇ ಇವ್ರು ಅಧಿಕಾರಕ್ಕೆ ಬಂದಿದ್ದು. ಆ ಗ್ಯಾರಂಟಿ MLA election ಮುಗ್ದೋಯ್ತು ಗ್ಯಾರಂಟಿ. ಈಗ ಆಲ್ರೆಡಿ ಅವ್ರು ಋಣದಲ್ಲಿದ್ದಾರೆ. 5 ವರ್ಷ ಋಣ ತೀರಿಸ್ಬೇಕು. ಅವ್ರು ಕೊಟ್ಟಿರೋ ಮತಕ್ಕೆ ಅವರು ಋಣ ತೀರಿಸ್ಬೇಕು. ಇದು MLA election ಅಲ್ಲ, ಇದು ಪಂಚಾಯತಿ ಎಲೆಕ್ಷನ್ ಅಲ್ಲ, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಅಲ್ಲ, ಇದು ರಾಷ್ಟ್ರದ ಎಲೆಕ್ಷನ್ನು, MP election. ಜನಸಾಮಾನ್ಯರು MP election ಬೇರೆ ನೋಡ್ತಾರೆ, MLA election ಬೇರೆ ನೋಡ್ತಾರೆ, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಬೇರೆ ನೋಡ್ತಾರೆ, ಪುರಸಭೆ ಎಲೆಕ್ಷನ್ ಹೇಳಿದ್ದಾರೆ. Prime minister candidate is the prime minister candidate. Rahul ಗಾಂಧಿಯನ್ನ, ಮಲ್ಲಿಕಾರ್ಜುನ್ ಖರ್ಗೆನ, ಖರ್ಗೆ ಹೆಸರು ಹೇಳಿದ್ಕೆ ಅವರಲ್ಲೇ 108 ಗಲಾಟೆ ಆಗ್ಬಿಟ್ರು. ಒಂದು ಬರ ಪರಿಹಾರ, ಅತಿವೃಷ್ಟಿ ಅನಾವೃಷ್ಟಿ ಪರಿಹಾರಕ್ಕೆ ಅವ್ರದ್ದೇ ಆದ ಮಾನದಂಡ ಇದೆ. ಆ ಮಾನದಂಡದ ಪ್ರಕಾರ ಕೇಂದ್ರ ಸರ್ಕಾರವನ್ನು ಅವರು ಕೇಂದ್ರ ಸರ್ಕಾರವರು ಮಾಡಿದರೆ ಅವ್ರು ಸ್ವಲ್ಪ ಚುನಾವಣಾ ಘೋಷಣೆ ಆಗಿರೋದ್ರಿಂದ ಕೋಡ್ ಆಫ್ ಕಂಡಕ್ಟ್ ಬಂದಿತ್ತು, ಎಲೆಕ್ಷನ್ ಕಮಿಷನ್ ಪರ್ಮಿಷನ್ ತಗೊಂಡು ಬಿಡುಗಡೆ ಮಾಡಿದ್ದೀವಿ ಅಂತ ಈಗಾಗಲೇ ಹೇಳ್ತಾರೆ. ನಾವು ಅಷ್ಟೇ, ನಮ್ಮ ರಾಜ್ಯಕ್ಕೆ ಏನು ಬರಬೇಕೋ ಅದು ಬರಬೇಕು ಅನ್ನೋದ್ರಲ್ಲಿ ನಮ್ಮದು ಎರಡು ಮಾತಿಲ್ಲ. ನಮ್ಮ ರಾಜ್ಯಕ್ಕೆ ಏನು ಬರಬೇಕು, ಹಿಂದೆ ರಾಜ್ಯ ಕೇಂದ್ರ ಸರ್ಕಾರ ಕಾಂಗ್ರೆಸ್ ಇದ್ದಾಗ ಈ ರಾಜ್ಯಕ್ಕೆ ಆಗಿರೋ ಅಷ್ಟು ಅನ್ಯಾಯ ಕೇಂದ್ರದಲ್ಲಿ ಕಾಂಗ್ರೆಸ್ ಇದ್ದಾಗ ಕರ್ನಾಟಕಕ್ಕಾದ ಅನ್ಯಾಯ ಎಲ್ಲಿಗೂ ಆಗಿಲ್ಲ. ಅವ್ರಿಗೆ ನೈತಿಕತೆಯೇ ಇಲ್ಲ, ಕಾಂಗ್ರೆಸ್ನವ್ರಿಗೆ ಅದ್ರ ಬಗ್ಗೆ ಮಾತಾಡೋ ನೈತಿಕತೆ ಇಲ್ಲ.
ಸರ್, ನೀವು ವಕೀಲ ಪ್ರಕೋಷ್ಠದಿಂದ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀರಿ. ಈಗ ಭಾರಿ ಮುಖ್ಯ ಅಂದರೆ ಪ್ರಜಾಪ್ರಭುತ್ವದಲ್ಲಿ ಮತದಾನ. ನಾಗಾಲ್ಯಾಂಡ್ ಅನ್ನುವಂಥ ರಾಜ್ಯದ 6 ಜಿಲ್ಲೆಗಳಲ್ಲಿ 0% ಮತದಾನ ಆಗಿದ್ದೆ. ಪ್ರಜಾಪ್ರಭುತ್ವದಿಂದ ಸ್ವಲ್ಪ ಧಕ್ಕೆ ಆದಂಗೆ ಕಾಣಲ್ವಾ?
ಅಲ್ಲ, ಈಗ ಒಂದೊಂದು ಕಡೆ ವ್ಯವಸ್ಥೆ ಹೆಂಗಿದೆ ಅಂತ ಸಂದರ್ಭಗಳು ಹೇಳ್ಬೇಕು. ಜಮ್ಮು ಕಾಶ್ಮೀರದಲ್ಲೂ ಅಷ್ಟೇ, ಒಂದ್ಸತಿ ಎಲೆಕ್ಷನ್ಗೆ 2% 1% ಅಂತ ಪರಿಸ್ಥಿತಿ. ಇವತ್ತು ಪ್ರಜಾಪ್ರಭುತ್ವ ಮರುಸ್ಥಾಪನೆ ಆಗಿದೆ, ಚುನಾವಣೆ ನಡೀತಾ ಇದೆ. ಅಲ್ಲೂ ಅಷ್ಟೇ, ಮುಂದಿನ ದಿನಗಳಲ್ಲಿ ಅಲ್ಲೂ ಮಣಿಪುರದಲ್ಲಿ ಇವತ್ತು ಏನಿದೆ ಮುಂದೆ ಸರಿ ಹೋಗ್ಬೋದು.
ತಮ್ಮ ಮುಂದೆ ತರಬೇಕಾಗುತ್ತೆ. ನಾವು ಬಿಜೆಪಿ ಲೀಗಲ್ ಸೆಲ್ಲಿಂದ, ಕಾನೂನು ಪ್ರಕೋಷ್ಠದಿಂದ ಕಳೆದ ಒಂದು ತಿಂಗಳಿಂದ ನಾವು ಬೆಂಗಳೂರಿನ ಮಲ್ಲೇಶ್ವರಮಲ್ಲಿ ಒಂದು ವಾರ್ ರೂಮನ್ನು ಮಾಡ್ಕೊಂಡು ಇಡೀ 28 ಲೋಕಸಭಾ ಕ್ಷೇತ್ರದ ರಾಜ್ಯದ ಏನೇ ಘಟನೆಗಳು ನಡೆದರೂ ಕೂಡ ದೂರನ್ನು ಮುಖ್ಯ ಚುನಾವಣಾ ಆಯೋಗ ಕೂಡ ಅಂತ ಕೆಲಸ ಮಾಡಿದ್ದೇವೆ. ತಾವು ಹೇಳಿದಂಥದ್ದು ಚಾಮರಾಜನಗರ ಇರ್ಬೋದು, ಬೆಂಗಳೂರು ಗ್ರಾಮಾಂತರ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಅವರು ಗ್ಯಾರಂಟಿ ಬ್ರೋಚರನ್ನು ಹಿಡ್ಕೊಂಡು ಅದ್ರ ಜೊತೆಗೆ ಆಮಿಷಗಳ ರೀತಿ ಕಾರ್ಡನ್ನೆಲ್ಲ ಹಂಚುತ್ತಾ ಇದ್ರು. ಅದ್ರ ಬಗ್ಗೆ ನಾವು ಮುಖ್ಯ ಚುನಾವಣಾ ಆಯೋಗಕ್ಕೆ ದೂರನ್ನು ಕೂಡ ಸಲ್ಲಿಸಿದ್ವು. ಅವರೇನು ಹೇಳ್ತಾರೆ, ಯಾವುದೇ ನೀವು ದೂರನ್ನು ಕೊಡಬೇಕಾದ್ರೆ ಅದು ಆಮಿಷ ಕೊಡೋ ರೀತಿ ಯಾವ್ದಾದ್ರು ಹಣದ ರೂಪದಲ್ಲಿ ಕಾರ್ಡಲ್ಲಿ ಸ್ವೈಪ್ ಮಾಡಿ ತಗೊಳ್ಳೋ ಅಂಥದ್ದು, ಇಂಥ ಕಡೆ ಹೋದ್ರೆ ರೇಷನ್ ಕೊಡೋ ಅಂಥದ್ದಿದ್ರೆ ಆ ಥರದ ಪ್ರೂಫನ್ನು ಕೊಡಿ. ಇದು ಅವ್ರ ಭರವಸೆಗಳು, ಚುನಾವಣಾ ಪ್ರಣಾಳಿಕೆಯ ಭರವಸೆಗಳ ಪಾಂಪ್ಲೆಟ್ ಕೊಡ್ತಾ ಇದ್ದಾರೆ. ಹಂಗಾಗಿ ನಾವು ಹೇಗೆ ಮಾಡೋದು ಇದನ್ನ ಅನ್ನೋ ರೀತಿ ಅವರೊಂದು ಲೀಕ್ ಸಾಧ್ಯ. ಅದು
ನೀವು JDS ಮೈತ್ರಿ ಬಗ್ಗೆ ಏನು ಹೇಳ್ತೀರಿ?
ಇಲ್ಲ, ಅದೇನು ಅಬಾಧಿತವಾಗಿ ನಡೀತಾ ಇದೆ ಚುನಾವಣೆ. ಅದು ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಂಥದ್ದು, ಇದು ಅಫೆನ್ಸಸ್ ಒಂದು ವ್ಯಕ್ತಿಗೆ ಸಂಬಂಧಪಟ್ಟದ್ದು, ಪಕ್ಷಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಒಬ್ಬ
ಅಲ್ಲ, ಒಬ್ಬ ವ್ಯಕ್ತಿಯಾದರೂ ಸಂಸದರು ಅನ್ನೋದು ಮುಖ್ಯ ಅಲ್ಲ ಸರ್?
ಅದಕ್ಕೆ ಹೇಳಿದ್ದು, ಇಲ್ಲಿ ಸಂಸದರು, prime minister, president of India, except president of India ಯಾರಿಗೂ ಪ್ರಿವಿಲೇಜ್ ಇಲ್ಲ. ಈ ಕಾನೂನು ಎಲ್ಲರಿಗೂ, ಈ ದೇಶದ ಕಾನೂನು ಎಲ್ಲರಿಗೂ ಅನ್ವಯಿಸ್ತದೆ, ಯಾರಿಗೂ ಎಕ್ಸೆಪ್ಷನ್ ಇಲ್ಲ, except president of India privilege ಇರೋದು. ಆದರೂ ಕಾನೂನು, ಈ ದೇಶದ ಕಾನೂನು ಏನಾಗಬೇಕೋ ಅದಾಗುತ್ತೆ. ಚುನಾವಣೆಗೂ ಇದಕ್ಕೂ ಸಂಬಂಧ ಇಲ್ಲ. ಬಂಧಿಸಿ ಬಂಧಿಸಿ ಅಂತಾರೆ, ಏನು ಸರ್ಕಾರ ನಮ್ದ? ಅವ್ರದ್ದು ಸರ್ಕಾರ, ಮಾನ ಮರ್ಯಾದೆ ಇಲ್ವಾ ಅವ್ರಿಗೆ? ಅವರು ಇಂಟೆಲಿಜೆನ್ಸ್ ಫೇಲ್ಯೂರ್, ಅವ್ರದ್ದು ಅಟ್ಟರ್ ಫೇಲ್ಯೂರ್ ಈ ರಾಜ್ಯದಲ್ಲಿ. ಏರ್ಪೋರ್ಟ್ ಏನು ಎಲ್ಲಿದೆ ಏರ್ಪೋರ್ಟ್? ಬೆಂಗಳೂರಲ್ಲಿ ತಾನೇ ಏರ್ಪೋರ್ಟ್ ಇರೋದು. ಅಟ್ಟರ್ ಫೇಲ್ಯೂರ್ ಆಗ್ಬಿಟ್ಟು ಯಾರನ್ನ ಹೋಗಿ ಬಂಧಿಸಿ ಅಂತೇಳಿ ಇಲ್ಲಿ ರಾಘವೇಂದ್ರರ ಹತ್ರ ಸರ್ಕಾರ ಇದೆಯಾ, ಅಲ್ಲಿ ಕುಮಾರಸ್ವಾಮಿ ಹತ್ರ ಸರ್ಕಾರ ಇದೆಯಾ? ಸರ್ಕಾರ ಇವರೇ ಇಟ್ಕೊಂಡು ಬೇರೆಯವ್ರನ್ನೆಲ್ಲ ಅಲ್ಲೆಲ್ಲ ನಿಮಗೆ ಅರ್ಥ ಸರ್ಕಾರ ಯಾರ ಕೈಲಿದೆ? SIT.